ಹೌದು, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಅವರ ತಮ್ಮ ಸಿನಿಮಾಗಳ ಸ್ಕ್ರಿಪ್ಟ್ ಸೆಲೆಕ್ಷನಲ್ಲಿ ವಿಭಿನ್ನವಾಗಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳಬೇಕು. ಹೌದು, ಏನಿದು ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಹೊಸ ಅವತಾರ ಅಂತೀರಾ? ಹೌದು, ಅವರ ಹೊಸ ಸಿನಿಮಾದ ಟೈಟಲ್ ಟೀಸರ್ ಇವಾಗ ರಿಲೀಸ್ ಆಗಿದೆ. ಹೌದು, ಈ ಟೀಸರ್ ಮತ್ತು ಸಖತ್ತಾಗಿದೆ ಗುರು, ವಿಡಿಯೋ ಕ್ವಾಲಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್. ಹೌದು, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಅಂದರೆ ನಿಮಗೆ ನೆನಪಿಗೆ ಬರೋದು ಲವ್ ಸ್ಟೋರಿ ಹಾಗೂ ಕಾಮಿಡಿಗೆ. ಹೌದು, ಆದರೆ ಈಗ ಅವರ ಮುಂದಿನ ಸಿನಿಮಾ ಹೌದು ತುಂಬಾ ವಿಭಿನ್ನವಾಗಿದೆ ಅಂತಲೇ ಹೇಳಬೇಕು. ಹೌದು, ಈ ಹೊಸ ಸಿನಿಮಾದ ಹೆಸರೇನಪ್ಪ ಅಂತಂದರೆ ಪಿನಾಕ ಅಂತೆ. ಹೌದು, ಕೇಳೋದಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಗಿದ್ದರೂ ಹೊಸ ಟೈಟಲ್ ಅಂತಲೇ ಹೇಳಬೇಕು. ಹೌದು, ಈ ಸಿನಿಮಾದಲ್ಲಿ ಗೋಲ್ಡನ್ ಸ್ಟಾರ್ ಅವರು ಗಣೇಶ್ ಅವರು ಮಂತ್ರವಾದಿ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಈ ಥರ ನೋಡೋದು ನಾವು ತುಂಬಾ ರೇರ್ ಅಂತ ಹೇಳಬೇಕು. ಹೌದು, ಗೋಲ್ಡನ್ ಸ್ಟಾರ್ ಗಣೇಶ್ ಅಂದರೆ ಬರೀ ಫ್ಯಾಮಿಲಿ ಅಥವಾ ಲವ್ ಸ್ಟೋರಿ ಕಾಮಿಡಿಗೆ ಅಂದ್ಕೊಂಡಿದ್ವಿ. ಆದರೆ ಅವರೂ ಕೂಡ ಇವಾಗ ನಮ್ಮ ಕನ್ನಡ ಸಿನಿಮಾಗಳಿಗೆ ಹೊಸ ಹುರುಪು ತಂದು ಕೊಡ್ತಾರೆ ಅಂತಲೇ ಹೇಳಬೇಕು. ಹೌದು, ಪಿನಾಕ ನಾನು ಸೋರ್ಸ್ಗಳಿಂದ ಸರ್ಚ್ ಮಾಡಿ ನೋಡಿದಾಗ ಇದು ಶಿವನ ಬಿಲ್ಲು ಅಂತ ತೋರಿಸ್ತಾ ಇದೆ. ಹೌದು, ನೋಡೋಣ ಯಾವ ಥರ ಇರುತ್ತೆ ಮೂವಿ ಅಂತ ಮುಂದಿನ ದಿನಗಳಲ್ಲಿ. ಹೌದು, ನಿಮಗೆ ಏನು ಅನ್ನಿಸ್ತು ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಹೊಸ ಪ್ರಯತ್ನ? ಹೌದು, ಈ ಥರ ನಮ್ಮ ಎಲ್ಲ ಕನ್ನಡ ಹೀರೋಗಳು ಹೊಸ ಪ್ರಯತ್ನ ಮಾಡಿದರೆ ನಮ್ಮ ಇಂಡಸ್ಟ್ರಿಯ ಗ್ರೋತ್ ಇನ್ನೂ ದೊಡ್ಡದಾಗುತ್ತೆ ಅಂತಲೇ ಹೇಳಬೇಕು. ಹೌದು, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಯಾವ ಥರ ಈ ಮೂವಿಯಲ್ಲಿ ನಟಿಸಿದ್ದಾರೆ ಮತ್ತು ಈ ಮೂವಿ ಹೇಗೆ ಬಂದಿರುತ್ತೆ ಅಂತ ಮುಂದಿನ ದಿನಗಳಲ್ಲಿ ನೋಡೋಣ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಈ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ಇವಾಗಲೇ ವಿಸಿಟ್ ಮಾಡಿ.